ಮೊದಲಿಗೆ ಬ್ರೇಕಿಂಗ್ ನ್ಯೂಸ್ ಒಂದು ಲಭ್ಯ ಆಗ್ತಾ ಇದೆ. ನ್ಯಾಯಾಲಯದಲ್ಲಿ ನಟ ಯಶ್ ತಾಯಿಗೆ ಮತ್ತೆ ಹಿನ್ನಡೆಯಾಗಿದೆ. ನ್ಯಾಯಾಲಯದಲ್ಲಿ ನಟ ಯಶ್ ತಾಯಿಗೆ ಮತ್ತೆ ಹಿನ್ನಡೆಯಾಗಿದೆ. ಕೆಳ ನ್ಯಾಯಾಲಯದ ಆದೇಶವನ್ನ ಎತ್ತಿ ಹಿಡಿದಿದೆ highcourt. ಬಾಡಿಗೆ ಮನೆ ಖಾಲಿ ಮಾಡುವಂತೆ highcourt ತಾಕೀತನ್ನ ಮಾಡಿದೆ. ಬಾಡಿಗೆ ಪಾವತಿಸಿ ಇಲ್ಲ ಮನೆ ಖಾಲಿ ಮಾಡಿ ಅಂತ ನಟ ಯಶ್ ತಾಯಿಗೆ highcourt ಆದೇಶವನ್ನ ಮಾಡಿದೆ. ಬಾಡಿಗೆ ಪಾವತಿ ಮಾಡಿದ್ರೆ ಮನೆಯಲ್ಲೇ ಇರ್ಬೋದು. ಒಂಬತ್ತು ಲಕ್ಷ ಅರವತ್ತು ಸಾವಿರ ಪಾವತಿ ಮಾಡುವಂತೆ highcourt ಆದೇಶವನ್ನ ಕೊಟ್ಟಿದೆ. ಬಾಡಿಗೆ ಪಾವತಿಸದೇ ಇದ್ರೆ ಮಾರ್ಚ್ ವರೆ ಮಾರ್ಚ್ ವರೆಗೆ ಮನೆಯಲ್ಲಿರ್ಬೋದು, ಇಲ್ಲದೇ ಇದ್ರೆ ಡಿಸೆಂಬರ್ ಅಲ್ಲಿ ಮನೆ ಖಾಲಿ ಮಾಡಿ ಅಂತ ಕೆಳಹಂತದ ನ್ಯಾಯಾಲಯದ ಆದೇಶವನ್ನ ಪ್ರಶ್ನಿಸಿ highcourt ಮೆಟ್ಟಿಲೇರಿದ್ರು ಯಶ್ ತಾಯಿ. ಇಲ್ಲೂ ಕೂಡ ಇದೀಗ ಅವರಿಗೆ ಹಿನ್ನಡೆಯಾಗಿದೆ. ನಟ ಯಶ್ ತಾಯಿಗೆ ಮತ್ತೆ ಹಿನ್ನಡೆಯಾಗಿದೆ. ಕೆಳ ನ್ಯಾಯಾಲಯದ ಆದೇಶವನ್ನ ಎತ್ತಿ ಹಿಡಿದಿದೆ ಇದೀಗ highcourt. ಬಾಡಿಗೆ ಮನೆ ಖಾಲಿ ಮಾಡುವಂತೆ highcourt ತಾಕೀತನ್ನ ಮಾಡಿದೆ. ಬಾಡಿಗೆ ಪಾವತಿಸಿ ಇಲ್ಲ ಮನೆ ಖಾಲಿ ಮಾಡಿ ಅಂತ ನಟ ಯಶ್ ತಾಯಿ ಪುಷ್ಪಾಗೆ highcourt ಆದೇಶವನ್ನ ನೀಡಿದೆ. ಬಾಡಿಗೆ ಪಾವತಿಸಿದ್ರೆ ಮನೆಯಲ್ಲೇ ಇರ್ಬೋದು, ಒಂಬತ್ತು ಲಕ್ಷ ಅರವತ್ತು ಸಾವಿರ ಪಾವತಿಸುವಂತೆ highcourt ಆದೇಶವನ್ನ ಕೂಡ ನೀಡಿದೆ. ಈ ಸಂಬಂಧ ಇನ್ನಷ್ಟು ಮಾಹಿತಿ ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ಆಶಿಕ್, highcourt ನಲ್ಲೂ ಯಶ್ ತಾಯಿಗೆ ಮತ್ತೆ ಹಿನ್ನಡೆಯಾಗಿದೆ. ಈ ಸಂಬಂಧ ಅಪ್ಡೇಟ್ಸ್ ಏನ್ ಲಭ್ಯ ಆಗ್ತಾ ಇದೆ?
ಎಸ್ ನವ್ಯ, ಏನು ಕನ್ನಡದ ನಟ ಆಗಿರುವಂತಹ ಯಶ್ ಈ ಹಿಂದೆ ಏನು ಬಾಡಿಗೆ ಮನೆಯ ಮತ್ತು ಆ ವ್ಯವಹಾರ ಸಂಬಂಧಪಟ್ಟಂತೆ ಆ ನ್ಯಾಯಕ್ಕಾಗಿ ಅಥವಾ ಈ ಒಂದು ಪ್ರಕರಣವನ್ನ ಬಗೆಹರಿಸಿಕೊಡುವಂತೆ ನಗರದ ಸೆಷನ್ಸ್ ಕೋರ್ಟ್ ನ ಒಂದು ಮೆಟ್ಲೇರಿದ್ರು. ಆದ್ರೆ ಏನು ಇದೊಂದು ತಾರ್ಕಿಕ ಅಂತ್ಯ ಕಾಣದ ಹಿನ್ನೆಲೆಯಲ್ಲಿ ಏನು ಸೆಷನ್ಸ್ ಕೋರ್ಟ್ ನಲ್ಲಿ ಏನು ಯಶ್ ಅವರಿಗೆ ತುಂಬಾ ಹಿನ್ನಡೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಅದನ್ನ ಏನು ಸೆಷನ್ಸ್ ಕೋರ್ಟ್ ನ ಒಂದು ತೀರ್ಪನ್ನ ಪ್ರಶ್ನಿಸ್ತಾ ಆ ಏನ್ ನಟ ಯಶ್ನವರ ಯಶ್ ಅವರ ತಾಯಿ ಈ ಒಂದು ಪ್ರಕರಣವನ್ನ highcourt ಕೂಡ highcourt ಒಂದು ಸರ್ಜಿಯನ್ನು ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಆದ್ರೆ ಇವತ್ತು ಅರ್ಜಿಯನ್ನು ವಿಚಾರಣೆಗೆ ಕೈ ಏನು ಏನು ಕೈಗೆತ್ತಿಕೊಂಡಂತಹ highcourt ಇವತ್ತು ಇವತ್ತಿಗೆ ಇವತ್ತು ಕೂಡ ಈ ಒಂದು ಪ್ರಕರಣದಲ್ಲಿ ಏನಿದೆ ಯಶ್ ಅವರಿಗೆ ವಿರುದ್ಧವಾಗಿ ಒಂದು ತೀರ್ಪು ತೀರ್ಪು ನೀಡಿದೆ ಅಂತಾನೆ ಹೇಳ್ಬೋದು. ಏನು ಇನ್ನು ನೀವು ಬಾಡಿಗೆ ಮನೇಲಿ ಇರೋದೇ ಆದ್ರೆ ಒಂಬತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿಯನ್ನ ಬಾಡಿಗೆ ಮನೆ ಓನರ್ ಮಾಲೀಕ ಯಾರಿದ್ದಾನೆ ಅವನಿಗೆ ನೀಡಬೇಕು. ಒಂದು ವೇಳೆ ಒಂಬತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿ ನೀವು ನೀಡಿದ್ರು ಕೂಡ ಮಾರ್ಚ್ ವರೆಗೆ ಮಾತ್ರ ನಿಮ್ಗೆ ಅಲ್ಲಿ ಇರೋದಕ್ಕೆ ಅವಕಾಶ. ಈಗಾಗಲೇ ಈ ಒಂದು ಪ್ರಕರಣ ಎಂಟು ಒಂಬತ್ತು ವರ್ಷಗಳ ಒಂದು ಸುದೀರ್ಘ ಕಾಲ ಇರುವ ಒಂದು ಪ್ರಕರಣ. ಹೀಗಾಗಿ ಒಂಬತ್ತು ವರ್ಷಗಳ ಬಾಡಿಗೆ ಕೂಡ ಆತ ಅಂದ್ರೆ ಆತ ಅಂದ್ರೆ ಈ ಈ ನಟ ಯಶ್ ಅವರು ಕೂಡ ನೀಡಬೇಕಾಗುತ್ತೆ. ಜೊತೆಗೆ ಒಂದು ವೇಳೆ ನಿಮ್ ಕೈಯಿಂದ ಅದು ಅದು ಭರಿಸಕ್ಕಾಗಿಲ್ಲ ಅಂದ್ರೆ ಕಾನೂನು ಕಾನೂನಿನಡಿಯಲ್ಲಿ ಅದಕ್ಕೆ ಯಾವ ರೀತಿಯಾದಂತ ಕ್ರಮ ಏನ್ ಕೊಡ್ಬೇಕು ಅದನ್ನ ಪೊಲೀಸವರು ಕೂಡ ಕೈಗೊಳ್ತಾರೆ ಅನ್ನುವಂತ ಒಂದು ಆದೇಶವನ್ನು ಇವತ್ತು ನೀಡಿರುವಂತದ್ದು ನವ್ಯ.
ಧನ್ಯವಾದ ಆಶಿಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.